Karwar ದಲ್ಲಿ ಗುತ್ತಿಗೆದಾರರು ಜೆಲ್ಲಿಕಲ್ಲು, ಉಸುಕು ಹಾಗೂ ಮಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದು, ಈ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿದಲ್ಲಿ ಗುತ್ತಿಗೆದಾರರು ಕೆಲಸಗಳನ್ನು ಸ್ಥಗಿತಗೊಳಿಸಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿ Karwar ತಾಲೂಕಾ ನೋಂದಾಯಿತ ಗುತ್ತಿಗೆದಾರ ಸಂಘವು ಮನವಿ ಮಾಡಿದೆ. Karwar ತಾಲೂಕಿನಲ್ಲಿ ಮರಳಿನ ಸಮಸ್ಯೆಯು ಕಳೆದ ಮೇ ತಿಂಗಳಿನಿಂದ ಪ್ರಾರಂಭವಾಗಿದ್ದು, ಮೂರು ತಿಂಗಳಿನಿಂದ ಕ್ವಾರಿಗಳು ಹಾಗೂ ಕ್ರಷರ್ಗಳು ಸ್ಥಗಿತವಾಗಿದೆ. ಇದೀಗ ಗುತ್ತಿಗೆದಾರರು ರಸ್ತೆ, ಕಟ್ಟಡ ಹಾಗೂ ಸೇತುವೆ ನಿರ್ಮಾಣದ ಕಾಮಗಾರಿಗಳನ್ನು ಬೇಕಾದ ಸಾಮಗ್ರಿಗಳ ಅಲಭ್ಯತೆಯಿಂದ ಕೆಲಸವನ್ನ ಸ್ಥಗಿತಗೊಳಿಸಿದ್ದು, ಗುತ್ತಿಗೆದಾರರ ಟೆಂಡರ್ ನಿಯಮಗಳಲ್ಲಿ ನೀಡಿರುವ ಅವಧಿಯೂ ಸಹ ಮುಗಿಯುತ್ತಾ ಬಂದಿದ್ದು ಬಹಳ ತೊಂದರೆ ಉಂಟಾಗಿದೆ. ಅಲ್ಲದೆ ಬೇರೆ ಜಿಲ್ಲೆಗಳಿಂದ ತಂದು ಕೆಲಸ ನಿರ್ವಹಿಸಲು ಸಹ ಅಲ್ಲಿನ ಸಾಮಗ್ರಿಗಳ ಲಭ್ಯತೆ ಕಡಿಮೆ ಇದ್ದು ಹಾಗೂ ಅವುಗಳನ್ನು ಸಾಗಿಸಲು ನಿಗದಿತ ಪರವಾನಗಿ ಸಹ ಸಿಗುತ್ತಿಲ್ಲ. ಆದ್ದರಿಂದ ದಯಮಾಡಿ Karwar ದ ಗುತ್ತಿಗೆದಾರರಿಗೆ ಈಗಾಗಲೇ ಅರ್ಧಕ್ಕೆ ಸ್ಥಗಿತಗೊಂಡ ಅಭಿವೃದ್ಧಿ ಕಾಮಗಾರಿಗಳನ್ನು ನಿರ್ವಹಿಸಲು ಹಾಗೂ ಹೊಸ ಕಾಮಗಾರಿಗಳಿಗೆ ಬೇಕಾಗುವಂತಹ ಸಾಮಗ್ರಿಗಳ ವ್ಯವಸ್ಥೆಯನ್ನ ಪರಿಹರಿಸಬೇಕೆಂದು ಮನವಿಯಲ್ಲಿ ಕೋರಲಾಗಿದೆ. ಈಗ ಕಲ್ಲು, ಜೆಲ್ಲಿ ಹಾಗೂ ಮರಳಿನ ಅಲಭ್ಯತೆಯಿಂದ ಸಮಸ್ಯೆ ಉಂಟಾದ ಅವಧಿಯನ್ನ ಯಾವುದೇ ದಂಡ ವಿಧಿಸದೆ ಗುತ್ತಿಗೆದಾರರಿಗೆ ಹೆಚ್ಚಿನ ಅವಧಿ ನೀಡಲು ಸಂಬಂಧಪಟ್ಟ ಇಲಾಖೆಗಳಿಂದ ಪರಿಹರಿಸಬೇಕು. ಈ ಎಲ್ಲಾ ಸಮಸ್ಯೆಗಳಿಗೆ ನಿಗದಿತ ಸಮಯಕ್ಕೆ ಪರಿಹಾರವನ್ನ ಒದಗಿಸದಿದ್ದಲ್ಲಿ ಗುತ್ತಿಗೆದಾರರು ನಿರ್ವಹಿಸುವ ತಮ್ಮ ಅಭಿವೃದ್ಧಿ ಕೆಲಸಗಳನ್ನು ಸ್ಥಗಿತಗೊಳಿಸಿ ಗುತ್ತಿಗೆದಾರರು ಪ್ರತಿಭಟನೆಗಳನ್ನ ಮಾಡಬೇಕಾಗುತ್ತದೆ ಎಂದು ಮನವಿಯಲ್ಲಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ Karwar ತಾಲೂಕಾ ನೋಂದಾಯಿತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಾಧವ್ ನಾಯಕ್, ಅನಿಲ್ ಕುಮಾರ್ ಮಾಳ್ಸೇಕರ್, ಛತ್ರಪತಿ ಮಾಳ್ಸೇಕರ್, ಮನೋಜ್ ಕುಮಾರ್ ನಾಯ್ಕ್ ಹಳಗ, ಪ್ರಸಾದ್ ಕಾಣೇಕರ್, ರಾಜೇಶ್ ಶೇಟ್, ನಿತಿನ್ ಕೋಳಮಕರ್, ರವೀಂದ್ರ ಕೇರ್ಕರ್, ರೋಹಿದಾಸ್ ಕೋಠಾರ್ಕರ್, ಸಾಗರ್ ದೇವರಸ್, ಪ್ರಶಾಂತ್ ನಾಯ್ಕ್, ಸತೀಶ್ ನಾಯ್ಕ್, ಪ್ರೀತಮ್ ಮಾಸೂರ್ಕರ್, ದಿನೇಶ್ ನಾಯ್ಕ್, ವಿವೇಕ್ ಭೋಮ್ಕರ್, ಗಿರೀಶ್ ದೇಸಾಯಿ ಹಾಗೂ ವಿನೋದ್ ಸಾಳೇಕರ್ ಉಪಸ್ಥಿತರಿದ್ದರು. ತದನಂತರ ಜಿಲ್ಲಾಧಿಕಾರಿ ಮಾತನಾಡಿ, ಅಧಿಕಾರಿಗಳೊಂದಿಗೆ ಗುತ್ತಿಗೆದಾರ ಸಂಘ, ಲಾರಿ ಅಸೋಸಿಯೇಷನ್, ನಗರಸಭೆಯ ಅಧಿಕಾರಿಗಳು, ಗಣಿ ಇಲಾಖೆ, ಪೊಲೀಸ್ ಇಲಾಖೆ, ಆರ್ಟಿಒ ಅಧಿಕಾರಿಯೊಂದಿಗೆ ಸಭೆ ನಡೆಸುವ ಭರವಸೆ ನೀಡಿದರು. ಉಸುಕಿಗೆ ಹತ್ತು ಟನ್ ಪರ್ಮಿಟ್ ನಿಗದಿ ಮಾಡಿದ್ದರಿಂದ ಲಘು ಸರಕು ವಾಹನಗಳಲ್ಲಿ ಸಾಗಿಸಲು ಪರ್ಮಿಟ್ ಲಭ್ಯವಾಗದೇ ಇರುವ ಕಾರಣಕ್ಕೆ ಬಡವರು ಶೌಚಾಲಯ, ಮನೆ ರಿಪೇರಿ, ಅಕ್ರಮ ಮನೆ ನಿರ್ಮಾಣ ಮಾಡುವವರಿಗೆ ಅಕ್ರಮವಾಗಿ ಉಸುಕು ತರಿಸಿಕೊಳ್ಳಬೇಕಾಗುತ್ತದೆ. ಇದರಿಂದ ರಾಜ್ಯದ ಬೊಕ್ಕಸ ಭರ್ತಿಯಾಗುವ ಬದಲು ಸಂಬಂಧಿಸಿದ ಅಧಿಕಾರಿಗಳ ಬೊಕ್ಕಸ ಭರ್ತಿಯಾಗುತ್ತದೆ. ಆಯಾ ಇಲಾಖೆಗೆ ಹಫ್ತಾ ಪ್ರಾರಂಭವಾಗ್ತಿದೆ. ಹಫ್ತಾ ಕೊಡಲು ತಪ್ಪಿದ್ರೆ ಅಂತವರ ವಾಹನ ಜಪ್ತು ಮಾಡಿ ನ್ಯಾಯಾಲಯಕ್ಕೆ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ. ಸಾಗಾಟದ ಪರ್ಮಿಟ್ ಸರಳೀಕರಣ ಮಾಡಿದ್ರೆ ಸರ್ಕಾರಕ್ಕೆ ರಾಜ್ಯಧನ ತುಂಬಿ ನಿರ್ಭಯವಾಗಿ ಸಾಗಿಸಬಹುದು. ಇದರಿಂದ ಭ್ರಷ್ಟಾಚಾರಕ್ಕೆ ಬ್ರೇಕ್ ಹಾಕಿದಂತೆ ಆಗೋದ್ರಲ್ಲಿ ಸಂದೇಹವಿಲ್ಲವೆಂದು ಮಾಧವ್ ನಾಯಕ್ ತಿಳಿಸಿದ್ದಾರೆ.
ಎಷ್ಟೇ ಉಸುಕು ತಂದ್ರೂ ಸಹಿತ ಉಸುಕಿನ ಕೊರತೆ ಹೇಳೋದಾಗೋದಿಲ್ಲ. ಮೊದಲೇ ಸಾವಿರಾರು ಪ್ರತಿನಿತ್ಯ ಗೋವಾಕ್ಕೆ ಹೋಗ್ತಿದ್ವಿ, ಪ್ರತಿನಿತ್ಯ ಹೋಗ್ತಿದ್ವಿ ಸರ್. ಅದೇನಾಯಿತು, ಒಂದು ಸಲ ಇಲ್ಲಿ ಮಲೇಷ್ಯಾಕ್ಕೆ ಮನೆ ಇದು ತುಂಬಲಿಕ್ಕೆ ಇದು ಮಾಡಿದರು, ಬೋಟ್ ತುಂಬಿದರು.
ಮಾಲ್ಡನ್ ಮಾಲ್ಡನ್ ಮಾಲ್ಡನ್.
ಅದ್ರ ನಂತರ ಇಶ್ಯೂ ಇದಾಗಿ ಸಂತೋಷ ಹತ್ರ ಎಲ್ಲ ಕಂಪ್ಲೇಂಟ್ ಎಲ್ಲ ಹೋಗಿ ಆಮೇಲೆ ಈ ಸಮಸ್ಯೆ ಆಗಿದೆ. ಆವಾಗಿಂದ ಆವತ್ತಿಂದ ಇವತ್ತಿನವರೆಗೂ ನಾವು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೇವೆ. ಇಲ್ಲ ಅಂತಂದರೆ ಸಮ ಯಾವಾಗೂ ನಮ್ಗೆ ಉಸ್ಕಿಗೆ ಕೊರತೆನೇ ಆಗಲಿಲ್ಲ. ಗೋವಾ ಸಪ್ಲೈ ಆಗಿಯೂ ಇಲ್ಲಿ ಎಲ್ಲರಿಗೂ ಕೊಡಬೇಕಾಗ್ತಿತ್ತು. ಈಗ ಗೋವಾ ಬಂದಾಯಿತು, ಆಮೇಲೆ ಉಸ್ಕು ತೆಗೆದು ಅದಕ್ಕೆ ನಿಯಂತ್ರಣ ಆಯಿತು. ಅದಾದಮೇಲೆ ಏನಾಯ್ತು ಸರ್, ಎಲ್ಲ ಕಡೆ ಫ್ಲಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅದೇನಾಗ್ತದೆ, ಈ ನಮ್ಮ ನದಿ ನೀರು ಬರಬೇಕಾದ್ರೆ ಅದ್ರ ಜೊತೆಗೆ ಉಸುಕೆಲ್ಲ ಬರ್ತದೆ ಸರ್.
ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೆಚ್ಚಿನ ಕಾಂಗ್ರೆಸ್ ಪರ ಸದಸ್ಯರ ಬೆಂಬಲವನ್ನ ಪಡೆದು ಮಾವಳ್ಳಿ ಎರಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹುದ್ದೆಗೆ ಏರಿದ ಬಿಜೆಪಿ ಬೆಂಬಲಿತ ಮಹೇಶ್ ನಾಯ್ಕ್ ಅಧ್ಯಕ್ಷ ಹುದ್ದೆಯ ಅವಧಿ ಮುಗಿಯಲು ಏಳು ತಿಂಗಳು ಬಾಕಿ ಇರುವಾಗಲೇ ಹುದ್ದೆಯಿಂದ ನಿರ್ಗಮಿಸಿದ್ದಾರೆ. ಬುಧವಾರ ನಿಗದಿಯಾಗಿದ್ದ ಅವಿಶ್ವಾಸ ನಿರ್ಣಯ ಸಭೆಗೆ ಹಾಜರಾದ ಕಾಂಗ್ರೆಸ್ ಬೆಂಬಲಿತ ಮಾದೇವಿ ಮಾದೇವ ನಾಯ್ಕ್, ಸುಧಾ ಗೋವಿಂದ್ ಗೊಂಡ, ಅನುರಾಧ ಅಶೋಕ್ ಡಿಕೋಸ್ತಾ, ಮಮತಾ ಮಾದೇವ್ ನಾಯ್ಕ್, ರವಿ ಖನ್ನಾ ಹರಿಕಾಂತ್, ಬಿಜೆಪಿ ಬೆಂಬಲಿತರಾದ ಪಂಚಾಯತ್ ಉಪಾಧ್ಯಕ್ಷೆ ನಾಗರತ್ನ ಮೊಗೇರ್, ಸದಸ್ಯರಾದ ಅನಂತ್ ಶನಿಯಾರ್ ನಾಯ್ಕ್, ಕಮಲಾ ಸೀತಾರಾಮ್ ದೇವಾಡಿಗ, ಉದಯ್ ಸುರೇಂದ್ರ ನಾಯಕ್, ಶ್ರೀಧರ್ ಜಟ್ಟ ನಾಯ್ಕ್, ರಾಘವೇಂದ್ರ ಮಾದೇವ್ ನಾಯ್ಕ್, ರಾಘವೇಂದ್ರ ಗೋಯ್ದಪ್ಪ ನಾಯ್ಕ್ ಹಾಜರಾಗಿ ಅವಿಶ್ವಾಸ ಪರ ಮತಯಾಚಿಸಿದ್ರು. ಅಧ್ಯಕ್ಷ ಮಹೇಶ್ ನಾಯ್ಕ್ ಹಾಗೂ ಅವರ ಬೆಂಬಲಕ್ಕೆ ನಿಂತಿದ್ದಾರೆ ಎನ್ನಲಾದ ಕಾಂಗ್ರೆಸ್ ಬೆಂಬಲಿತ ಪಂಚಾಯತ್ ಸದಸ್ಯೆ ನಾಗರತ್ನ ಪಡಿಯಾರ್, ಹೆಲನ್, ಬಿಜೆಪಿ ಬೆಂಬಲಿತ ದುರ್ಗಿ ನಾಯ್ಕ್, ಕಿರಣ್ ನಾಯ್ಕ್ ಸಭೆಗೆ ಹಾಜರಾಗಲಿಲ್ಲ. ಒಟ್ಟು ಹದಿನೇಳು ಸದಸ್ಯ ಬಲದ ಪಂಚಾಯತ್ನಲ್ಲಿ ಅವಿಶ್ವಾಸ ನಿರ್ಣಯ ಯಶಸ್ವಿಯಾಗಲು ಮೂರನೇ ಎರಡರಷ್ಟು ಅಂದ್ರೆ ಕನಿಷ್ಠ ಹನ್ನೆರಡು ಸದಸ್ಯರ ಬೆಂಬಲ ಅಗತ್ಯ ಇತ್ತು. ಕಳೆದ ಒಂದು ತಿಂಗಳ ಹಿಂದಿನಿಂದಲೇ ಹನ್ನೆರಡು ಸದಸ್ಯರನ್ನ ಒಟ್ಟುಗೂಡಿಸಿಕೊಂಡು ಅಧ್ಯಕ್ಷ ಮಹೇಶ್ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿ ಅವರನ್ನ ಹುದ್ದೆಯಿಂದ ಕೆಳಗಿಳಿಸಲು ಸತತ ಪ್ರಯತ್ನ ನಡೆಸಿದ್ದ ವಿರೋಧಿ ಬಣ ಕೊನೆಗೂ ಹಠ ಸಾಧಿಸಿಬಿಟ್ಟಿದೆ. ಸಹಾಯಕ ಆಯುಕ್ತೆ ಮಮತಾದೇವಿ ಬುಧವಾರ ನಡೆದ ಅವಿಶ್ವಾಸ ನಿರ್ಣಯ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕುಮಾರ್ ನಾಯ್ಕ್, ಕಾರ್ಯದರ್ಶಿ ಮಾರುತಿ ದೇವಾಡಿಗ ಉಪಸ್ಥಿತರಿದ್ದರು. ಡಿವೈಎಸ್ಪಿ ಶ್ರೀಕಾಂತ್, ಸಿಪಿಐ ಮಹಾಬಲೇಶ್ವರ್ ನಾಯ್ಕ್ ನೇತೃತ್ವದಲ್ಲಿ ಪಂಚಾಯತ್ ಕಚೇರಿಯ ಸುತ್ತ ಬಿಗಿಯಾದ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಮಾವಳ್ಳಿ ಎರಡು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಾಸಕ ಸುನಿಲ್ ನಾಯ್ಕ್ ಆಪ್ತ ಮಹೇಶ್ ನಾಯ್ಕ್ ವಿರುದ್ಧ ಅವಿಶ್ವಾಸ ನಿರ್ಣಯ ಯಶಸ್ವಿಯಾಗುತ್ತಿದ್ದಂತೆಯೇ ಪಂಚಾಯತ್ ಕಚೇರಿಯ ಹೊರಗೆ ಕೆಲ ಬಿಜೆಪಿ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮ ಆಚರಿಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಮುಖಂಡರಾದ ಗೋಪಾಲ್ ನಾಯ್ಕ್, ರಾಜು ನಾಯ್ಕ್, ತಿಮ್ಮಪ್ಪ ನಾಯ್ಕ್, ಸಂದೀಪ್ ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ನಾಗಪ್ಪ ನಾಯ್ಕ್, ಸತೀಶ್ ನಾಯ್ಕ್, ನಾಗೇಶ್ ನಾಯ್ಕ್, ಗಜು ನಾಯ್ಕ್, ಭಟ್ಕಳ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ನಯನಾ ನಾಯ್ಕ್, ಬಿಜೆಪಿ ಮುಖಂಡರಾದ ಮಂಜಪ್ಪ ನಾಯ್ಕ್, ಶಶಿಕಾಂತ್ ನಾಯ್ಕ್, ವೆಂಕಟೇಶ್ ನಾಯ್ಕ್ ಮತ್ತಿತರರು ಸ್ಥಳದಲ್ಲಿ ಉಪಸ್ಥಿತರಿದ್ದು ಅವಿಶ್ವಾಸ ನಿರ್ಣಯ ಪರ ಸದಸ್ಯರಿಗೆ ಶುಭಾಶಯ ಕೋರಿದ್ರು. ಮಾವಳ್ಳಿ ಎರಡು ಗ್ರಾಮ ಪಂಚಾಯತ್ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಎನ್ನುವುದು ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷದ ಒಳಗಿನ ಒಡಕನ್ನ ಬಹಿರಂಗಗೊಳಿಸಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಸದಸ್ಯರ ಬೆಂಬಲವನ್ನ ಪಡೆದಿದ್ದಲ್ಲದೆ ಚೀಟಿ ಎತ್ತುವ ಮೂಲಕ ಅದೃಷ್ಟ ಬಲದಿಂದಲೇ ಅಧ್ಯಕ್ಷ ಹುದ್ದೆಗೆ ಏರಿದ್ದ ಮಹೇಶ್ ನಾಯ್ಕ್ ಕಾಲ ಕಳೆದಂತೆ ಶಾಸಕ ಸುನಿಲ್ ಆಪ್ತ ಬಳಗವನ್ನ ಸೇರಿಕೊಂಡಿದ್ದರು. ಪಂಚಾಯತ್ ಆಡಳಿತವನ್ನ ಸಂಪೂರ್ಣ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದ ಅವರು ಅಂಗಡಿ ಮಳಿಗೆ ಹರಾಜು ವಿಷಯವನ್ನ ಕೈಗೆತ್ತಿಕೊಂಡು ಸುದ್ದಿಯಾಗಿದ್ದರು. ಈ ನಡುವೆ ಪಂಚಾಯತ್ ಕಾಮಗಾರಿ ಅಭಿವೃದ್ಧಿ ವಿಷಯದಲ್ಲಿ ತಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ, ಎಲ್ಲದಕ್ಕೂ ಉಡಾಫೆ ಮಾಡ್ತಿದ್ದಾರೆ, ಅಹಂಕಾರದಿಂದ ವರ್ತಿಸುತ್ತಾರೆ ಎನ್ನುವ ಆರೋಪ ಮಹೇಶ್ರನ್ನ ಆವರಿಸಿಕೊಂಡು ಬಿಟ್ಟಿತ್ತು. ನಾಲ್ಕೈದು ಸದಸ್ಯರ ಹೊರತಾಗಿ ಉಳಿದ ಎಲ್ಲ ಸದಸ್ಯರು ಪಕ್ಷಭೇದ ಮರೆತು ಅಧ್ಯಕ್ಷರ ವಿರುದ್ಧ ತಿರುಗಿ ಬಿದ್ದರು. ಹೆಚ್ಚಿನ ಬಿಜೆಪಿ ಬೆಂಬಲಿತ ಪಂಚಾಯತ್ ಸದಸ್ಯರು ಸ್ಥಳೀಯ ಮುಖಂಡ ಮಂಜಪ್ಪ ನಾಯ್ಕ್ ಮಾರ್ಗದರ್ಶನದಲ್ಲಿ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾದರು. ಇದಕ್ಕೆ ಕಾಂಗ್ರೆಸ್ ಮುಖಂಡರು ಸಾಥ್ ನೀಡಿದ್ರು. ಶಾಸಕ ಸುನಿಲ್ ನಾಯ್ಕ್ ತೆರೆಮರೆಯಲ್ಲಿ ಅವಿಶ್ವಾಸ ನಿರ್ಣಯ ಯಶಸ್ವಿಯಾಗದಂತೆ ಮಾಡಲು ಸಾಕಷ್ಟು ಪ್ರಯತ್ನ ನಡೆಸಿದರಾದರೂ ಫಲ ನೀಡಲಿಲ್ಲ. ಇದು ಅವರಿಗೆ ಆದ ಹಿನ್ನಡೆ ಎಂದೇ ತರ್ಕಿಸಲಾಗ್ತಿದೆ. ಅಂತೂ ಎಲ್ಲರೂ ಒಟ್ಟಾಗಿ ಅಧ್ಯಕ್ಷರನ್ನ ಹುದ್ದೆಯಿಂದ ಕೆಳಗಿಳಿಸಲು ಯಶಸ್ವಿಯಾಗಿದ್ದಾರೆ. ಇತ್ತ ಕಾಂಗ್ರೆಸ್ ಬೆಂಬಲಿತ ಇಬ್ಬರು ಪಂಚಾಯತ್ ಸದಸ್ಯರು ಅಧ್ಯಕ್ಷ ಮಹೇಶ್ ನಾಯ್ಕ್ ಪರ ಬೆಂಬಲಕ್ಕೆ ನಿಂತಿರೋದು ಎಲ್ಲರೂ ಹುಬ್ಬೇರುವಂತೆ ಮಾಡಿತು. ಕೊನೆಗಳಿಗೆಯಲ್ಲಿಯೂ ಆ ಇಬ್ಬರು ಸದಸ್ಯರು ಸಭೆಗೆ ಹಾಜರಾಗದೆ ಕಾಂಗ್ರೆಸ್ ಒಳಗೂ ಸಣ್ಣ ರಂಧ್ರ ಬಿದ್ದಿರೋದನ್ನ ಎತ್ತಿ ತೋರಿಸಿದ್ರು.
ಮಾವಳ್ಳಿ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನು ಪಕ್ಷಾತೀತವಾಗಿ ನಾವೆಲ್ಲ ಮಾಡಿದ್ದೇವೆ. ಈ ಒಂದು ಏಕಪಕ್ಷೀಯ ನಿರ್ಧಾರ, ಪಕ್ಷ ಇದು ಸದಸ್ಯರ ಆಡಳಿತದಲ್ಲಿ ಹಸ್ತಕ್ಷೇಪ, ಇದರ ವಿರುದ್ಧ ನಾವು ಇದನ್ನು ಮಾಡಿದ್ದೇವೆ. ಮತ್ತೆ ಎರಡು ವರ್ಷದಲ್ಲಿ ಪಂಚಾಯತ್ ಅಭಿವೃದ್ಧಿ ತುಂಬಾ ಶೂನ್ಯವಾಗಿದೆ. ಯಾವುದೇ ಅಭಿವೃದ್ಧಿ ಕಾಮಗಾರಿಗಳಾಗ್ತಾ ಇಲ್ಲ. ಒಂದು ಬೀದಿ ದೀಪನ ಹಾಕ್ಲಿಕ್ಕೆ ಅದರಲ್ಲಿ ಪಂಚಾಯತ್ ಸದಸ್ಯನಿಗೆ ಹಕ್ಕನ್ನ ಮೊಟಕುಗೊಳಿಸಿದ್ರು. ಇದರ ವಿರುದ್ಧ ನಾವು ಈಗ ಸಕ್ಸಸ್ ಆಗಿದ್ದೇವೆ. ಮುಂದಿನ ಇನ್ನು ಎರಡೂವರೆ ವರ್ಷ ಅವಧಿಯಲ್ಲಿ ಮಾವಳ್ಳಿ ಟು ಪಂಚಾಯತ್ ಅನ್ನ ಅಭಿವೃದ್ಧಿ ದಿಶೆಯಲ್ಲಿ ಕೊಂಡೋಗ್ತೇವೆ. ಮತ್ತು ಹಾಗೂ ನಾವು ಹನ್ನೆರಡು ಜನ ಹೇಗೆ ಒಟ್ಟಾಗಿದ್ದೇವೆ ಅದರಲ್ಲೇ ಒಬ್ಬ ಸದಸ್ಯನನ್ನ ಅವಿರೋಧ ಆಯ್ಕೆ ಮಾಡಿ ಮಾವಳ್ಳಿ ಟು ಪಂಚಾಯತ್ ಅನ್ನು ಅಭಿವೃದ್ಧಿ ನಿಟ್ಟಿನಲ್ಲಿ ಕೊಂಡೋಗ್ತೇವೆ. ಪಕ್ಷಾತೀತವಾಗಿ ಈ ಈ ಸಕ್ಸಸ್ ಸಹಕರಿಸಿದ, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಸಹ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಹೇಳ್ತೇನೆ.
ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರ ಭವಿಷ್ಯದ ಸುರಕ್ಷತೆಗಾಗಿ ಹಾಗೂ ಮತ್ಸ್ಯಕ್ಷಾಮ ಉಂಟಾಗದಂತೆ ತಡೆಯಲು ಬೆಳಕು ಆಧಾರಿತ ಪರ್ಷಿಯನ್ ಮೀನುಗಾರಿಕೆ ಹಾಗೂ ಅವೈಜ್ಞಾನಿಕ ಮೀನುಗಾರಿಕೆಯನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕೆಂದು ಆಗ್ರಹಿಸಿ ಬುಧವಾರದಂದು ಕರಾವಳಿ ಭಾಗದ ಸಾಂಪ್ರದಾಯಿಕ ನಾಡದೋಣಿ ಮೀನುಗಾರರು Karwar ದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ, ಲೈಟ್ ಫಿಶಿಂಗ್ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಲೈಟ್ ಫಿಶಿಂಗ್ ಧಿಕ್ಕಾರ. ಬಂದ್ ಮಾಡಿ.
ಬದುಕಲಿ ಬಿಡಿ, ವಿಷವನ್ನು ನೋಡಿ, ಬದುಕಲಿ ಬಿಡಿ.
ಬದುಕಲಿ ಬಿಡಿ.
ಪ್ರತಿಭಟನೆಯನ್ನ ಬುಲ್ಟ್ರಾಲ್ ಹಾಗೂ ಬೆಳಕು ಮೀನುಗಾರಿಕೆ ವಿರೋಧಿ ಹೋರಾಟ ಸಮಿತಿಯವರು ಹಮ್ಮಿಕೊಂಡಿದ್ದರು. ಬುಧವಾರ ಬೆಳಿಗ್ಗೆಯೇ ಜಿಲ್ಲೆಯ ವಿವಿಧ ಭಾಗಗಳಿಂದ Karwar ದಲ್ಲಿ ಸೇರಿದ ಸಾಂಪ್ರದಾಯಿಕ ಮೀನುಗಾರರು ಮಿತ್ರ ಸಮಾಜದ ಬಳಿ ಒಟ್ಟುಗೂಡಿದ್ರು. ಅಲ್ಲಿಂದ ಮೆರವಣಿಗೆ ಮೂಲಕ ನ್ಯಾಯಕ್ಕಾಗಿ ಘೋಷಣೆ ಕೂಗುತ್ತಾ ಮೀನುಗಾರರ ಬೃಹತ್ ಜನಸಾಗರ ಜಿಲ್ಲಾಧಿಕಾರಿ ಕಚೇರಿಯ ಹೊರಗೆ ಒಂದಾದ್ರು.
ಇವು ನಮ್ಮ ವಾಟ್ಸಪ್ಪಲ್ಲೆಲ್ಲ ಬಂತು, ನಮ್ಗೆ ಖುಷಿ ಆದ್ರು ಸರ್ ನಾವು. ಯಾಕಂತ ಕೇಳಿದ್ರೆ ಇದೊಂದು ಬಂದಾಯ್ತಲ್ಲ ಅಂತೇಳಿ. ಈಗ ನೋಡೋಕೋದ್ರೆ ಮೊನ್ನೆ ಮೊನ್ನೆ ಹೊನ್ನಾವರದಲ್ಲಿ ಹದಿನೈದರಿಂದ ಹದಿನಾರು ಬೋಟಿ ಹೋಗಿದೆ ಸರ್. ಅವರೇ ಹೇಳಿದ್ರು ನಮಗೆ, ಮುಖ್ಯವಾಗಿ ನಮ್ಮ ಕರಾವಳಿ ಕಾವಲು ಪಡೆ ನಮ್ಮ ಸಾಹೇಬರು ನಮ್ಗೆ ಹೇಳಿದ್ರು, ನೀವು ಹೆದರಬೇಡಿ, ನಾನು ಸೀಜ್ ಮಾಡ್ತೀವಿ ಆ ಬೋಟ್ನ, ನಿಮಗೆ ಅನ್ಯಾಯ ಆಗಿದ್ದು ನಮ್ಗೆ ಕಣ್ಣಿಗೆ ದೋಣಿಯವರು, ನೀವು ನಿಮ್ಗೆ ಗೊತ್ತಿದೆ ಸರ್ ಮೀನುಗಾರರು. ಹಾಗಾಗಿ ನಮ್ಗೆ ಆ ಬೆಳಕಿನ ಮೀನುಗಾರಿಕೆಯನ್ನು ಬಂದ್ ಮಾಡಬೇಕು, ಬುಲ್ ಟ್ರೋಲನ್ನು ಬಂದ್ ಮಾಡಬೇಕು. ಬಾಕಿ ಯಾವುದು ಬೇಕಾದ್ರೂ ಮಾಡ್ಕೊಂಡು ಹೋಗಿ. ಆ ಪರ್ಸಿನ್ ಬೋಟ್ ಏನಿದೆ ಸರ್, ಮೀನು ನೋಡಿ ಮೀನು ಹೊಡೆಯುವಂಥ ಬೋಟ್ ಅದು. ನಮ್ಮದು ನಾರು ದೋಣಿ ಏನು ಕೇಳಿದ್ರೆ, ನಾವು ಯಾವ ಒಂದು ಜಾಗದಲ್ಲಿ ಹೋಗಿ ಬಲೆ ಹೊಡ್ಕೊಂಡಿರೋದು, ಒಂದು ಎರಡು ತಾಸು ಮೂರು ತಾಸು ಬಿಟ್ಟ ಮೇಲೆ ಬಲೆ ಸಿಕ್ಕಿದ್ರೆ ಶಿಕಾರಿ, ಬಿಟ್ಟು ಇಲ್ಲದಿದ್ರೆ ಇದು. ಇದಕ್ಕೆ ನಮಗೆ ಮತ್ತೆ ಬೇರೆ ಯಾವುದೂ ಆಪ್ಷನ್ ಇಲ್ಲ, ಯಾವುದು ನಾರು ದೋಣಿಗೆ.
ಕರ್ನಾಟಕದ ಕರಾವಳಿಯಲ್ಲಿ ಸುಮಾರು ನಾಲ್ಕು ಸಾವಿರದ ಐದುನೂರಕ್ಕೂ ಮೇಲ್ಪಟ್ಟು ಸಾಂಪ್ರದಾಯಿಕವಾಗಿ ಟ್ರಾಲ್ ಬೋಟ್, ಆಳಸಮುದ್ರ ಬೋಟ್, ಪರ್ಷಿಯನ್ ಬೋಟ್ಗಳು ಯಾಂತ್ರೀಕೃತ ಮೀನುಗಾರಿಕೆಯನ್ನ ಮಾಡುತ್ತವೆ. ಸುಮಾರು ಒಂಬತ್ತು ಸಾವಿರದ ಐದುನೂರಕ್ಕೂ ಹೆಚ್ಚು ತಲೆತಲಾಂತರದಿಂದ ಸಾಂಪ್ರದಾಯಿಕ ಮೀನುಗಾರಿಕೆ ಮಾಡುವ ನಾಡದೋಣಿಗಳು ಮೀನುಗಾರಿಕೆಯನ್ನ ಮಾಡುತ್ತಿದೆ. ಆದರೆ ಅವರ ಬದುಕುವ ಹಕ್ಕನ್ನ ಕಸಿದುಕೊಳ್ಳುವ ಪ್ರಯತ್ನ ನಡೆಯುತ್ತಿದೆ. ಪ್ರಸ್ತುತ ಹೊಸ ಪರ್ಷಿಯನ್ ಬೋಟುಗಳಿಗೆ ಅನುಮತಿ ಇಲ್ಲದಿದ್ದರೂ ಕರ್ನಾಟಕ ರಾಜ್ಯದಲ್ಲಿ ಅಧಿಕೃತ ಎರಡ್ನೂರ ಎಂಬತ್ತೈದು ಹಾಗೂ ಅನಧಿಕೃತವಾಗಿ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಕಾನೂನು ಬಾಹಿರವಾಗಿ ಬೆಳಕು ಕೇಂದ್ರಿತ ಪರ್ಷಿಯನ್ ಬೋಟ್ಗಳು ಮೀನುಗಾರಿಕೆ ಮಾಡುತ್ತಿದೆ. ಅವೈಜ್ಞಾನಿಕ ಮೀನುಗಾರಿಕೆ ಅಂದ್ರೆ ಹೈ ವೋಲ್ಟೇಜಿನ ದೀಪ ಹಾಕಿ ಬೆಳಕು ಕೇಂದ್ರಿತ ಮೀನುಗಾರಿಕೆ, ಬುಲ್ಟ್ರಾಲ್ ಮೀನುಗಾರಿಕೆಯಿಂದಾಗಿ ಋತುಮಾನದಲ್ಲೂ ಮೀನುಗಾರಿಕೆಯು ಕ್ಷೀಣಿಸುತ್ತಿದ್ದು ಮೀನುಗಾರಿಕೆಯ ವಿನಾಶದ ಅಂಚಿಗೆ ತಲುಪುವಂತಾಗಿದೆ. ಇದರಿಂದ ಕಳೆದ ಐದು ವರ್ಷಗಳಿಂದ ಭೀಕರ ಮತ್ಸ್ಯಕ್ಷಾಮ ಉಂಟಾಗಿ ಸಾಂಪ್ರದಾಯಿಕ ಮೀನುಗಾರರು ಬರಗಾಲವನ್ನ ಅನುಭವಿಸುವಂತಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ನ್ಯಾಯ ಸಿಗುತ್ತಂದ್ರೆ ನಾವು ಹೋಗೋದೇ ಇಲ್ಲ. ಇದು ಇದು ನಿಮಗೆ ಇದು ಇದು ಕೊನೆಯ ಸರ್. ನಮ್ಗೆ ಏನ್ ಮಾಡೋದು ಸರ್, ದುಡಿಮೆ ಸಿಕ್ಕಿದ್ರೆ ಮಾತ್ರ ಅಲ್ಲ. ನಾವು ನಂಬುದು ಯಾವುದು ದೋಣಿಯನ್ನ. ಮಕ್ಕಳು ಮರಿ ಎಂಟು ಮೂರು ನಾಲ್ಕು ಜನ ಹೆಣ್ಮಕ್ಳು ಶಾಲೆ ಕಲಿಸ್ಬೇಕು, ನಾವು ಎಲ್ಲಿಂದ ಕಲಿಸೋದು ಸರ್? ನಮ್ಗೆ ಲಕ್ಷಗಟ್ಟಲೆ ಉತ್ಪನ್ನ ಇಲ್ಲ ಸರ್, ಒಂದು ಸಾವಿರ ಎರಡು ಸಾವಿರ ಅದು ನಾವು ಕೇಳ್ಕೊಳ್ಳೋದು ಇಷ್ಟೇ.
ಅಧಿಕಾರಿಗಳು ಎಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೆ ಸರ್. ಇದರಿಂದ ಇವತ್ತಿನಿಂದ ತಾವು ಕಟ್ಟುನಿಟ್ಟಿನ ಆದೇಶ ಹೊರಡಿಸ್ಬೇಕು, ಅಥವಾ ಇವತ್ತು ನಮಗೆ ಇವತ್ತು ಇಲ್ಲದ್ರೆ ನಾವು ವಾಪಸ್ ಹೋಗೋದಿಲ್ಲ ಸರ್. ನೀವು ಆದೇಶ ಹೊರಡಿಸಿ ಈಗ ಏನಂತ ಹೇಳಿ ಸರ್. ಬೋಟ್ ಹೋಗಿದೆ ಸರ್, ಒನ್ ಅವರ್ದಲ್ಲಿ ಹೋಗಿದೆ. ಮೊನ್ನೆ ನಾವು ಹೋಗಿ ಬಂದು ಮತ್ತೆ ಅದು ಹೋಗಿದೆ.
ಪ್ರತಿಭಟನೆಯ ಸಂದರ್ಭದಲ್ಲಿ ಕೆಲ ಕ್ಷಣ ಬಿಗುವಿನ ವಾತಾವರಣ ಸಹ ಮೂಡುವಂತಾಯಿತು. ಪೊಲೀಸ್ ಅಧಿಕಾರಿಗಳು ಬಂದೋಬಸ್ತಿಗಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನ ನಿಯೋಜಿಸುವಂತಾಯಿತು. ಪ್ರತಿಭಟನಾಕಾರರ ಮನವಿಯನ್ನ ಸ್ವೀಕರಿಸಲು ಜಿಲ್ಲಾಧಿಕಾರಿಗಳು ಬರಲು ವಿಳಂಬವಾದಾಗ ಪ್ರತಿಭಟನಾಕಾರರು ನೆಲದ ಮೇಲೆಗೆ ಕುಳಿತು ಅನಿರ್ದಿಷ್ಟ ಪ್ರತಿಭಟನೆಗೂ ಮುಂದಾದರು. ತದನಂತರ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಸ್ವತಃ ಬಂದು ಪ್ರತಿಭಟನಾಕಾರರನ್ನ ಸಂತೈಸಿದರು. ಶೀಘ್ರದಲ್ಲೇ ಸಾಂಪ್ರದಾಯಿಕ ಮೀನುಗಾರರು ಹಾಗೂ ಟ್ರಾಲ್ ಬೋಟ್ ಸೇರಿದಂತೆ ಇತರೆ ಮೀನುಗಾರರ ಮುಖಂಡರನ್ನ ಕರೆಯಿಸಿ ಸಭೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ ನಂತರ ಪ್ರತಿಭಟನಾಕಾರರು ತಣ್ಣಗಾಗಿದ್ದು ಎಲ್ಲರೂ ನಿಟ್ಟುಸಿರು ಬಿಡುವಂತಾಯಿತು. ಈ ಸಂದರ್ಭದಲ್ಲಿ ಬುಲ್ಟ್ರಾಲ್ ಹಾಗೂ ಬೆಳಕು ಮೀನುಗಾರಿಕೆ ವಿರೋಧಿ ಹೋರಾಟ ಸಮಿತಿಯ ನಾಗರಾಜ್ ಬೀರಪ್ಪ ಹರಿಕಂತ್ರ, ಗೌರೀಶ್, ಶಿವು ಹರಿಕಾಂತ್, ಕೃಷ್ಣ, ರವಿ, ವಿಶ್ವನಾಥ್ ಮೋರ್ಚೆ ಸೇರಿದಂತೆ ಸಾವಿರಕ್ಕೂ ಹೆಚ್ಚು ಮೀನುಗಾರರು, ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಪ್ರತಿಭಟನೆಯ ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ ಬುಲ್ಟ್ರಾಲ್ ಹಾಗೂ ಬೆಳಕು ಮೀನುಗಾರಿಕೆ ವಿರೋಧಿ ಹೋರಾಟ ಸಮಿತಿಯವರು ಪತ್ರಿಕಾಗೋಷ್ಠಿ ಕರೆದು ತಮ್ಮ ಸಮಸ್ಯೆಯನ್ನ ಮಾಧ್ಯಮದ ಮುಂದೆ ಬಿಚ್ಚಿಟ್ಟರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕುಸುಮ ಹರಿಕಂತ್ರ, ದೇವರಾಯ್ ಸೈಲ್, ಆನಂದ್ ಜಿ ಹರಿಕಂತ್ರ, ಪವಿತ್ರ ಮೇಸ್ತಾ, ರಮೇಶ್ ಮೇತ್ರಿ, ಯಮುನಾ ದೇವಿದಾಸ್, ಸರಿತಾ ಕೇರ್ಕರ್, ಸುಜಾತಾ ಹರಿಕಂತ್ರ, ಕುಮುದಾ, ಉಮೇಶ್ ಟಾಕೇಕರ್, ಕಿರಣ್ ನವಗಿ, ವಿಶ್ವೇಶ್ವರ ಕಾಂಬಳೆ ಉಪಸ್ಥಿತರಿದ್ದರು.
ನಮಗೆ ನಾಡ್ದೋಣಿ ನಾಡ್ದೋಣಿ ಬಡ ಮೀನುಗಾರರು ನಾವು. ನಮಗೆ ಲೈಟ್ ಫಿಶಿಂಗ್ ಅಥವಾ ಬುಲ್ಟಾಲಿಂದ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಉಂಟು. ಇದ್ರ ಮುಂದೆ ನಮಗೆ ಈಗ ಹೋರಾಟ ಮಾಡಿದ್ದೀವಿ. ಈಗ ಸತತವಾಗಿ ಐದು ವರ್ಷವನ್ನು ಹೋರಾಟ ಮಾಡ್ತೀವಿ, ಆದರೆ ನಮಗೆ ಜಯ ಸಿಗಲಿಲ್ಲ. ಎಲ್ಲೋ ಎಲ್ಲ ಅಧಿಕಾರಿ ಬರ್ತು, ನಾಳೆ ಬರ್ತು, ನಾಳೆ ಬಂದ್ ಮಾಡ್ತೀವಿ, ಇವತ್ತು ಬಂದ್ ಮಾಡ್ತೀವಿ, ನಾಳೆ ಬಂದ್ ಮಾಡ್ತೀವಿ. ಧಕ್ಕೆ ಅನ್ವಸ್ ಕೂಡ ಮಾಡಿದ್ದೇವೆ. ನಮ್ಮ ಕರಾವಳಿ ಕಾವಲು ಪಡೆ ಆಗಲಿ, ನಮ್ಮ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ವಸ್ ಮಾಡಿ, ಆದರೆ ಬೋಟಿಯನ್ನು ಹೆರ್ಗೆ ಹೋಗಿದ್ದಾರೆ, ಜ ಸಮುದ್ರದಲ್ಲಿ ಹೋಗಾರೆ. ಇದಕ್ಕಾಗಿ ನಾವು ಉಗ್ರನ ಹೋರಾಟ ಮಾಜಳದಿಂದ ಭಟ್ಕ ತನಕ ಉಗ್ರ ಹೋರಾಟ ಮಾಡಿದ್ದೀವಿ. ಲೈಟ್ ಫಿಶಿಂಗ್ ಅಂದರೆ ದೊಡ್ಡ ದೊಡ್ಡ ಒಂದು ಒಂದು ಲಕ್ಷ ರೂಪಾಯಿ ಒಂದೊಂದು ಬಲ್ಪ್, ಅದರ ಸುತ್ತಾಗಿ ಬಲ್ಪ್ ಒಂದು ಬೋಟಿಗೆ ಕಟ್ಟಿಕೊಂಡು ಸುತ್ತಾಗಿ ರೌಂಡ್ ಹಾಕಿ ಬಲ್ಪ್ ಹಾಕ್ತವ್ರೆ. ಬಲ್ಪ್ ಹಾಕೊಂಡು ಜನರೇಟರ್ ತಗೊಂಡು ಹೋಗ್ತಾರೆ ಬೋಟ್. ಅದರಲ್ಲಿ ಕಣ್ಣಿಂದ ನೋಡಲಿಕ್ಕೆ ಒಂದೂವರೆ ತಾಸು ಬೇಕು ಮನಸ್ಸಿಗೆ ಸುಧಾರಿಸ್ಲಿಕ್ಕೆ. ಅಂತ ಬಲ್ಪ್ ಒಂದೂವರೆ ತಾಸು ಬೇಕು ಸುಧಾರಿಸ್ಲಿಕ್ಕೆ ಅಂತ ಕಣ್ಣಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ.
ಹಲೋ,
ಕೂಲಿಂಗ್ ಗ್ಲಾಸ್ ಹಾಕಿ ಕೆಲಸ ಮಾಡ್ತಿದ್ದಾವೆ. ಅದು ಸಣ್ಣ ಸಣ್ಣ ಮರಿಯೆಲ್ಲ ಸಣ್ಣ ಸಣ್ಣ ಮರಿ ಎಲ್ಲ ಬಂದ್ಕೊಂಡು ಸಣ್ಣ ಸಣ್ಣ ಮರಿ ಎಲ್ಲ ಬಂದ್ಕೊಂಡು ನಾಶ ಆಗ್ತಾ ಉಂಟು.
ಹಾಂ, ಟಿ ವಿ ಮಾಧ್ಯಮಗಳು. ಹಾಂ, ಟಿ ವಿ ಮಾಧ್ಯಮಗಳು.
ಹಂಗಾಗಿ ನಾಡ್ದೋಣಿಯವರು ಹೊಟ್ಟೆಗೆ ತಿನ್ನಲಾಗಿ ಬದುಕು ಬದುಕು ಬಂದು ಬಿಡ್ತಾರೆ, ರೋಡ್ ಮೇಲೆ ಬದುಕು ಬಿಡ್ತಾರೆ.
ಹಾಂ ಹಾಂ, ते का
ನಾಳೆ ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು. ನಮ್ಗೆ ನಾಡ್ದೋಣಿಯವ್ರಿಗೆ ಸಾಲ ಉಂಟು, ನಾಡ್ದೋಣಿಗರು ಸಾಲ ಉಂಟು.
तुमकां जेवण सांगा,
ನಾನು ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು, ತಿನ್ನಲಿಕ್ಕೆ ಸರಿಯಾಗಿ ನಮ್ಗೆ ಊಟ ಶಕ್ತಿ ಇಲ್ಲ.
खंय जेवण सांगला
ಇದಕ್ಕೆ ಮತ್ತೆ ನಾವು ಕೇಳಿ ಬಂದರೆ ಯಾಕೆ ಸರ್ ನೀವು ಬೋ ಅದೆಲ್ಲ ಲೈಟ್ ಫಿಶಿಂಗ್ ಆಗ್ತದೆ ಅಂದರೆ ನಮಗೆಲ್ಲ ಅಟ್ಯಾಕ್ ಮಾಡಲಿ ಬರ್ತಿದ್ದಾರೆ. ಅವರು ಇರೋದು ನಲ್ವತ್ತು ಜನ, ನಾವು ಇರೋದು ಮೂರು ಜನ, ನಾವು ನೈಟ್ಗೆ ಹೋಗ್ತೀವಿ.
ನು ಹಾಂ ಸಂಜೆ ಬೇಡ ಅಂತ.
ಅದಕ್ಕೆ ಏನು ಏ ನಿಮಗೆ ಏನೋ ದಾದಾಗಿರಿ ಮಾಡಿದರೆ ಏನಿಲ್ಲ, ನಿಮಗೆ ತುಂಡು ಮಾಡೋಕ್ಕೆ ನಾವು ಹೊತ್ತ ಬಿಡ್ತೀವಿ.
ಅರವತ್ತು ಪಿಸ್ಲಾನ್ खंय आसा?
ಅವರು ಮಾಡಿದ್ದಾರೆ. ಅಂಕೋಲ್ದವರು ಪಾಪ ತಗೊಂಡು ಹೋಗೋದು ಮಾಡಿದರೆ ಅವರಿಗೆ ಎಲ್ಲ ಕತ್ತಿ ಲಾಂಗು ಎಲ್ಲ ಹೊಡೆದಾರೆ.
हाका Karwar ಬಸ್ ಸ್ಟ್ಯಾಂಡ್
ಭಟ್ಕಳದಲ್ಲಿ ಪುನಃ ಹಂಗಾಗದೆ. ಇದಕ್ಕೆ ದಯವಿಟ್ಟು ಇದ್ರ ಮುಂದೆ ನಮ್ಮ ಸರ್ಕಾರ ನಮಗೆ ಜಿಲ್ಲಾಧಿಕಾರಿಗಳು ನ್ಯಾಯ ಕೊಟ್ಟಿದ್ದಾರೆ.
ಅರವತ್ತು ಪಿಸ್ಲಾನ್.
ಅದಕ್ಕಾಗಿ ಅದು ಸಂಪೂರ್ಣ ಮಾಡಿ ತನಿಖೆ ಮಾಡಿ ಅವ್ರದ್ದು ಯಾರು ಜನ್ ಲೀಟ್ರ್ ಆಗ್ತಿದ್ದಾರೆ, ಯಾರು ಬೋಟ್ ಇದ್ದಾರೆ, ಅವ್ರ ಲೈಸನ್, ಅವ್ರ ಡೀಸೆಲ್ ಸಬ್ಸಿಡಿ ಎಲ್ಲ ರದ್ದಾಗಬೇಕು.
ಹಾಂ.
ಗೌರ್ಮೆಂಟ್ ಸಿಕ್ಕ ಸವಲತ್ತು ಎಲ್ಲ ಬಂದಾಗಬೇಕು. ಇದ್ರ ಮುಂದೆ ನಮಗೆ ನಾಡ್ದೋಣಿಯವರಿಗೆ ನ್ಯಾಯ ಸಿಗಬೇಕು ಅಷ್ಟೇ ಸರ್ ನಮ್ಮ ಕೊಡುಗೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero.